Jai
Jai Jinendra.
Serial number twenty one.
Jinendra ಸ್ತುತಿ, ರಚನೆ ನಿರಂಜನ್ ಜೈನ್ ಕುದ್ಯಾಡಿ.
ರಾಗ ಬಸಂತ.
ತಾಳ ಕೆಹರವ.
ಸಂಗೀತ ಸಂಯೋಜನೆ ಅಶೋಕ್ ಕಟ್ಟಿ ಗುರುಗಳು.
ಆ ಆ ಆ ಆ ಭವ್ಯ ಜಿನೇಶ ನಿನ್ನನು ಕಂಡೆ, ಭವ್ಯ ಜಿನೇಶ ನಿನ್ನನು ಕಂಡೆ, ಅನುಪಮ ಗುಣವಾಣಿ ನೀಡಿ ಕರುಣಿಸಿ ಸಲಹೋ ಶ್ರೀ ಜಿನನೇ. ಆ ಭವ್ಯ ಜಿನೇಶ ನಿನ್ನನು ಕಂಡೆ, ಅನುಪಮ ಗುಣವಾಣಿ ನೀಡಿ ಕರುಣಿಸಿ ಸಲಹೋ ಶ್ರೀ ಜಿನನೇ. ಸುಜ್ಞಾನಿಶೀಲ ಭವ್ಯ ಸುತೇಜ ಭವವಿತ ಕರುಣಳು ಭವ್ಯ ಸ್ವರೂಪ, ಸುಜ್ಞಾನಿಶೀಲ ಭವ್ಯ ಸುತೇಜ ಭವವಿತ ಕರುಣಳು ಭವ್ಯ ಸ್ವರೂಪ, ಮಂಗಲ ಶಾಂತಿಯ ಶ್ರೀ ಜಿನನಾಥನ ಮನದುಂಬಿ ನೆನೆಯುವ ಶ್ರೀ ಜಿನನೇ. ಆ ಭವ್ಯ ಜಿನೇಶ ನಿನ್ನನು ಕಂಡೆ, ಅನುಪಮ ಗುಣವಾಣಿ ನೀಡಿ ಕರುಣಿಸಿ ಸಲಹೋ ಶ್ರೀ ಜಿನನೇ. ಆ ಆ ಧರ್ಮದ ಅಧಿಪತಿ ನಿಜ ಧರ್ಮಸಾಗರ್, ಜ್ಞಾನದ ಅಧಿಪತಿ ನೀ ಜ್ಞಾನ ಸಾಗರ್, ಧರ್ಮದ ಅಧಿಪತಿ ನಿಜ ಧರ್ಮಸಾಗರ್, ಜ್ಞಾನದ ಅಧಿಪತಿ ನೀ ಜ್ಞಾನ ಸಾಗರ್, ಮೋಕ್ಷದ ಅಧಿಪತಿ ಮೋಕ್ಷ ದಿವಾಕರ್, ಬುದ್ಧಿಯ ಕರುಣಿಸು ಶ್ರೀ ಜಿನನೇ. ಆ ಭವ್ಯ ಜಿನೇಶ ನಿನ್ನನು ಕಂಡೆ, ಅನುಪಮ ಗುಣವಾಣಿ ನೀಡಿ ಕರುಣಿಸಿ ಸಲಹೋ ಶ್ರೀ ಜಿನನೇ. ಆ ಆ ಜೈ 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 ಜಿನೇಂದ್ರ.
ಜೈ ಜೈ ಜಿನೇಶ್ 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 ಜೈ ಜೈ ಜಿನೇಂದ್ರ. ಜೈ ಜೈ ಜಿನೇಶ್ ಜೈ ಜೈ ಜಿನೇಂದ್ರ. ಜೈ ಜೈ ಜಿನೇಶ್ ಜೈ ಜೈ ಜಿನೇಂದ್ರ. ಜೈ ಜೈ ಜಿನೇಶ್ ಜೈ ಜೈ ಜಿನೇಂದ್ರ. ಜೈ ಜೈ ಜಿನೇಶ್ ಜೈ ಜೈ ಜಿನೇಂದ್ರ. ಜೈ ಜೈ ಜಿನೇಶ್ ಜೈ ಜೈ ಜಿನೇಂದ್ರ. ಜೈ ಜೈ ಜಿನೇಶ್ ಜೈ ಜೈ ಜಿನೇಂದ್ರ. ಜಿನೇಶ್ ಜಿನೇಂದ್ರ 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 ಜಿನೇಶ್ ಜಿನೇಂದ್ರ.
ಬೆಳಗಾವಿಯ ವಿಶಾರದ ನೃತ್ಯ ಶಾಲಾ ತಂಡ, ಈ ತಂಡಕ್ಕೆ ಜಡ್ಜಸ್ ಕಮೆಂಟ್ಸ್ ಪ್ಲೀಸ್.
ತುಂಬ ವಿಶೇಷವಾದ ಒಂದು ವಿಚಾರ ಇದೆ, ತಾವೆಲ್ಲರೂ ಗಮನಿಸಿರ್ಬೋದು. ವಿಶಾರದ ನೃತ್ಯಶಾಲಾ ತಂಡದವರಿಂದ ಭಜನೆ. ತಪ್ಪೇನಿಲ್ಲ. ಸಂಗೀತದ ಬಗ್ಗೆ ವ್ಯಾಖ್ಯಾನಿಸ್ತಾ ಭರತಮುನಿ ಹೇಳ್ತಾನೆ ನಾಟ್ಯಶಾಸ್ತ್ರದಲ್ಲಿ, ಗೀತಂ ವಾದ್ಯಂ ತಥಾ ನೃತ್ಯಂ ತ್ರಯಂ ಸಂಗೀತ ಮುಚ್ಯತೆ. ಹಾಡಿರಬೇಕು, ವಾದ್ಯ ಇರಬೇಕು, ಹಾಗೆ ನೃತ್ಯ ಇರಬೇಕು. ಇದು ಮೂರು ಸೇರಿದರೆ ಸಂಗೀತವಾಗತ್ತೆ, ಭಜನೆ ಆಗುತ್ತೆ. ಇಲ್ಲಿ ನಿಮ್ಮ ಈ ಪ್ರಸ್ತುತಿಯಲ್ಲಿ ಗಮನಿಸಿದ್ದು ನಾನು ತುಂಬ ಒಂದು ಕ್ಲಿಷ್ಟಕರವಾದ ರಾಗವನ್ನು ಆರಿಸಿಕೊಂಡಿದ್ದೀರಿ. ಅದು ಸಾಧಾರಣವಾಗಿ ಸಂಗೀತವನ್ನು ಚೆನ್ನಾಗಿ ಅರಿದು ಕುಡಿದವರಿಗೆ ಮಾತ್ರ ಒಲಿತಕ್ಕಂಥ ರಾಗ. ಅದರಲ್ಲಿ ನಿಮ್ಮ ಪ್ರಯತ್ನ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಹಾಡಿದ್ದೀರಿ. ಆಮೇಲೆ ಕೆಲವರು ನೀವು ಕೆಲವು ಮುದ್ರೆಗಳನ್ನು ನೃತ್ಯ ಶ ತಂಡ ಆಗಿರೋದ್ರಿಂದ, ನೃತ್ಯ ಶಾಲೆ ಆಗಿರೋದ್ರಿಂದ ಚೆನ್ನಾಗಿ ಅದನ್ನು ಮಾಡಿದ್ದೀರಿ. ಆಮೇಲೆ ಜನರನ್ನು ಈ ಭಜನೆಯಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಲಿಕ್ಕೆ ತಾವು ಪ್ರಯತ್ನ ಪಟ್ಟಿದ್ದೀರಿ, ಅದು ಇನ್ನೊಂದು ವಿಶೇಷವಾದ ವಿಚಾರ. ಎಲ್ಲರೂ ತಲೆಯ ಮೇಲೆ ಕೈಯನ್ನು ತಟ್ಟಿ ಭಜನೆ ಮಾಡಿದ್ದನ್ನು ನಾನು ಗಮನಿಸಿದೆ. ಅಭಿನಂದನೆಗಳು. ಬೆಳಗಾವಿಯ ಜನ ನೀವು ಊರಿಗೆ ಹೋದ್ಮೇಲೆ ನಿಜವಾಗ್ಲೂ ನಿಮ್ಮನ್ನು ಚೆನ್ನಾಗಿ ಸನ್ಮಾನ ಮಾಡ್ತಾರೆ.
ಧನ್ಯವಾದಗಳು.
ಧನ್ಯವಾದಗಳು.
ಜೈ ಜಿನೇಂದ್ರ.
ರತ್ನಾಕರ ವರ್ಣಿ ರೋಲಿಂಗ್ ಶೀಲ್ಡ್ ಅನ್ನ ಪಡೆದುಕೊಂಡಂತಹ ತಂಡಕ್ಕೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ದೇವರು ಆಯುರ ಆರೋಗ್ಯ ಆಯಸ್ಸು ಜೊತೆಗೆ ಇಂತಹ ಇನ್ನಷ್ಟು ಕಲಾವಿದರನ್ನ ಬೆಳೆಸೋದಕ್ಕೆ ಸಾಧ್ಯ ಆಗುವಂತಹ ಕೆಲಸಗಳು ಆಗ್ಲಿ, ಜೊತೆಗೆ ಈ ತಂಡ ಇನ್ನಷ್ಟು ಹೆಸರನ್ನ ಮಾಡ್ಲಿ, ಈ ತಂಡಕ್ಕೆ ಎಲ್ಲ ಶ್ರೇಯಸ್ಸು ಜೊತೆಗೆ ಎಲ್ಲ ಸಕ್ಸಸ್ ಸಿಗ್ಲಿ ಅಂತ.
ಎಲ್ಲರಿಗೂ ಜೈ ಜಿನೇಂದ್ರ.
ಭವ ವಿನಾಶಕ ನಿನ್ನ ಮುಂದೆ ಬಂದು ನಿಂತಾಗ, ಪಾಪನಾಶಕ ನಿನ್ನ ಕಂಡು ಧನ್ಯನಾನಾಗ.
ಭವ ವಿನಾಶಕ ನಿನ್ನ ಮುಂದೆ ಬಂದು ನಿಂತಾಗ, ಪಾಪನಾಶಕ ನಿನ್ನ ಕಂಡು ಧನ್ಯನಾನಾಗ. ಶರಣು ಜಿನೇಂದ್ರ ಶರಣು ಮುನೀಂದ್ರ ಶರಣು ಶರಣೆನ್ನುವೆ, ಶರಣು ಸುರವಂದ್ಯ ಶರಣು ಜಿನಚಂದ್ರ ಶರಣು ಶರಣೆನ್ನುವೆ, ಶರಣು ಶರಣೆನ್ನುವೆ. ದ್ವಾದಶಾನುಪ್ರೇಕ್ಷೆಯಿಂದ ಬಾಳುವಂತಾಗಿ ಸಪ್ತ ತತ್ವಗಳ ಅರಿವ ನಾನು ಪಡೆಯುವಂತಾಗಿ, ಪಾಲಿಸುತ್ತ ದಶಧರ್ಮಗಳನ್ನು ಶುದ್ಧ ಚಿತ್ತನಾಗಿ, ನಿತ್ಯ ನಿರ್ಮಲ ಜ್ಞಾನ ನಿಧಿಯ ಕಾಣುವಂತಾಗಿ. ಶರಣು ಜಿನೇಂದ್ರ ಶರಣು ಮುನೀಂದ್ರ ಶರಣು ಶರಣೆನ್ನುವೆ, ಶರಣು ಸುರವಂದ್ಯ ಶರಣು ಜಿನಚಂದ್ರ ಶರಣು ಶರಣೆನ್ನುವೆ, ಶರಣು ಶರಣೆನ್ನುವೆ. ಇಂದು ನಾಳೆಯ ಚಿಂತೆ ನಾನು ಮಾಡಲಿದ್ದಾಗ, ನೋವು ನಲಿವು ಎಲ್ಲ ಭ್ರಮೆಯು ಎಂದುಕೊಂಡಾಗ, ಸ್ಥಿರದ ಮನದಿ ನಿನ್ನ ನಾಮವ ಸ್ಮರಿಸಿಕೊಂಡಾಗ, ಆತ್ಮ ಸುಖದಲ್ಲಿ ನತೆಯಲಿ ಮುಳುಗಿ ನಾನಾಗ. ಶರಣು ಜಿನೇಂದ್ರ ಶರಣು ಮುನೀಂದ್ರ ಶರಣು ಶರಣೆನ್ನುವೆ, ಶರಣು ಸುರವಂದ್ಯ ಶರಣು ಜಿನಚಂದ್ರ ಶರಣು ಶರಣೆನ್ನುವೆ, ಶರಣು ಶರಣೆನ್ನುವೆ. ಆತ್ಮನೊಳು ನಾ ನಿನ್ನ ರೂಪವ ಕಂಡುಕೊಂಡಾಗ, ಜ್ಞಾನ ಜ್ಯೋತಿಯೇ ನಿನ್ನ ಬೆಳಕ ತುಂಬಿಕೊಂಡಾಗ, ನಿನ್ನ ಗುಣಗಳ ನಾನು ಮುಂದೆ ಪಡೆದುಕೊಂಡಾಗ, ಜನನ ಮರಣಗಳೆಲ್ಲ ಕಳೆದು ಮುಕ್ತನಾನಾಗ, ಶರಣು ಜಿನೇಂದ್ರ ಶರಣು ಮುನೀಂದ್ರ ಶರಣು ಶರಣೆನ್ನುವೆ. ಶರಣು ಸುರವಂದ್ಯ ಶರಣು ಜಿನಚಂದ್ರ ಶರಣು ಶರಣೆನ್ನುವೆ. ಶರಣು ಶರಣೆನ್ನುವೆ.
ಶರಣು ಶರಣೆನ್ನುವೆ.
ರೆಸ್ಪೆಕ್ಟೆಡ್ ಜಡ್ಜಸ್, ನಿಮ್ಮ ಗಮನಕ್ಕೆ ಈಗ ಹಾಡಿದಂಥ ತಂಡ ಜೆ ಒನ್ ಭಕ್ತಿಶ್ರೀ ಜಿನಭಜನಾ ತಂಡ ವೈನಾಡು. ನಿಮ್ಮ ಅನಿಸಿಕೆಗಳನ್ನು ನೀಡಬೇಕಾಗಿ ಕೇಳ್ಕೊಳ್ತೇನೆ.
ಆ, ಎಲ್ಲರಿಗೂ ಜೈ ಜಿನೇಂದ್ರ.
ಜೈ ಜಿನೇಂದ್ರ.
ನಿಮ್ಮ ಪ್ರಸ್ತುತಿ ಬಹಳ ಚೆನ್ನಾಗಿತ್ತು. ಆದರೆ ಕೆಲವೊಂದು ಮುಂದೆ ಬರುವ ಸ್ಪರ್ಧಾಳು ಕೂಡ ನಾನು ಹೇಳ್ತಾ ಇದ್ದೀನಿ, ಮೈಕ್ ಡಿಸಿಪ್ಲಿನ್ಸ್ ವೆರಿ ಇಂಪಾರ್ಟೆಂಟ್. ನೀವು ಅದನ್ನು ಫಾಲೋ ಮಾಡಲಿಲ್ಲ, ಯಾಕಂದರೆ ನಿನ್ನೆ ಬಂದಿದ್ದೀರಿ, ಮೊದಲು ಕೂಡ ನೀವು ಅಂದು ಬಂದಿದ್ದೀರಿ, ಹೆಚ್ಚಿನ ಟೈಮ್ ನಿಮ್ಗೆ ಸಿಕ್ತು. ಸೊ ಅದನ್ನು ನೀವು ಮೊದಲೇ ಫಾಲೋ ಮಾಡಬೇಕು. That is ಡಿಸ್ ಅದನ್ನ ಯಾರೂ ನಿಮ್ಗೆ ಸೆಟ್ ಮಾಡಿಕೊಡಲ್ಲ, ನಿಮಗೆ ನೀವೇ ಸೆಟ್ ಮಾಡ್ಕೊಳ್ಬೇಕು. ಅದು ನಿಮ್ಮ ಜವಾಬ್ದಾರಿ ಇದೆ, ತಿಳಿತಾ? ಸೊ ಮುಂದೆ ಬರೋ ಯಾವುದೇ ಟೀಮ್ ಇರ್ಬೋದು, ಅವ್ರಿಗೆ ಯಾವುದೇ ರೀತಿಯಾದಂಥ ಅಡ್ಜಸ್ಟನ್ನು ವೇದಿಕೆ ಮೇಲೆ ಬೇರೆದವ್ರು ಮಾಡಿಕೊಡೋದಿಲ್ಲ. ಯಾಕಂದರೆ ಟೈಮ್ ಲಿಮಿಟ್ಸ್ ಇದೆ. ಆ ಟೈಮ್ ಲಿಮಿಟ್ಸ್ ಒಳಗೆ ನೀವು ಅದನ್ನು ಸೆಟ್ ಮಾಡ್ಕೊಳ್ಬೇಕು ಮತ್ತು ನಿಮ್ಮ ಪ್ರಸ್ತುತಿಯನ್ನು ಪ್ರಾರಂಭ ಮಾಡಬೇಕು. ಆಮೇಲೆ ಶ್ ಪ್ರಾರಂಭದಲ್ಲಿ ನಿಮ್ಮ ಎನರ್ಜಿ ಎಲ್ಲ ಚೆನ್ನಾಗಿತ್ತು. ಎರಡನೇ ಯಾವಾಗ ಸ್ಟಾರ್ಟ್ ಆಯ್ತಲ್ಲ, ಒಂದು ಸ್ವಲ್ಪ ಯಾಕೋ ನರ್ವಸ್ನೆಸ್ ಕಾಣ್ ಕಂಡು ಬಂತು ಮುಖದಲ್ಲಿ. ಹ್ಞೂ ಇರಲಿ, ಬಟ್ ಚೆನ್ನಾಗಿತ್ತು. ಆ, ಶರಣು ಶರಣ ಇದೇನು ನೀವೇನು ಆ, ಅಂದ್ರಲ್ಲ, ನಾಲ್ಕು ಸಲ ನೀವು ಅದನ್ನು ಅಂದಿದ್ರಿ. ಆದರೆ ಮೊದಲು ಎರಡು ಸಲ ಆಮೇಲೆ ಎರಡು ಸಲ ಅಂದಿದ್ರಲ್ಲ, ಒಂದು ಸ್ವಲ್ಪ ಡಿಫ್ರೆನ್ಸ್ ಕಂಡು ಬಂತು. ಆಮೇಲೆ ಸಿಂಕ್ರನೈಸ್ ಚೆನ್ನಾಗಿ ಬಂತು. ಸ್ಟಾರ್ಟಿಂಗ್ ಸ್ವಲ್ಪ ಸಿಂಕ್ರನೈಸ್ ಹಿಂದೆ ಮುಂದೆ ಆಗ್ತಾ ಇತ್ತು. ಸ್ವಲ್ಪ ಲ್ಯಾಂಡಿಂಗ್ನಲ್ಲಿ ನೀವು ಇನ್ನೂ ಪ್ರಾಕ್ಟೀಸ್ ಮಾಡಬೇಕು. ಭಾಳ ಓವರಾಲ್ ಚೆನ್ನಾಗಿದೆ. ಆದರೆ ಒಂದು ಸ್ವಲ್ಪ ಪಾಯಿಂಟ್ ನಾವು ಇಲ್ಲಿ ಜಡ್ಜ್ ಅಂತ ಕೂತಾಗ ಒಂದು ಸ್ವಲ್ಪ ನಾವು ಭಾಳ ಸೂಕ್ಷ್ಮವಾಗಿ ಪರಿಗಣಿಸ್ತಾ ಇದ್ದೀವಿ. ಸೊ ಇನ್ನು ಮುಂದೆ ಆದರೂ ಕೂಡ ನೀವು ಎಲ್ಲಿಯೂ ಕೂಡ ಪರ್ಫಾರ್ಮೆನ್ಸ್ ಮಾಡಬೇಕಂದ್ರೆ ನಿಮ್ಮದು ಬೇಸಿಕ್ ಏನದರಲ್ಲಿ ಶಬ್ದಗಳಿರುತ್ತೆ.
ಆ ಥರ ನೋಟ್ಸನ್ನು ಹೈ ಮತ್ತು ಲೋ ತಗೋವಾಗ ಬಹಳ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ, ತಿಳಿತಲ್ಲ? ಸೊ ಅದರಲ್ಲಿ ಯಾಕಂದರೆ ನಿಮ್ಮದು ಅದು ಬಾರಿ ಬಾರಿಗೆ ಬರ್ತಾ ಇದೆ. ನಾಲ್ಕು ಸಲ ಬಂದಾಗ ನಾಲ್ಕು ಬಾರಿಯಲ್ಲಿ energy high level low level ಎಲ್ಲ ಸೇಮ್ ಆಗಿದ್ದರೆ ಅದು ಬಹಳ ಸುಂದರವಾಗಿ ಮತ್ತು ಚೆನ್ನಾಗಿ ಕೇಳಿಸುತ್ತೆ. ಓಕೆ, ಟೋಟಲ್ ಟೋಟಲಾಗಿ ಚೆನ್ನಾಗಿತ್ತು. ಆದರೆ ಕೆಲವು ಪಾಯಿಂಟ್ಸ್ ನಿಮ್ಗೆ ಹೇಳಿದ್ದೀನಿ, ಅದನ್ನು ದಯವಿಟ್ಟು ತಾವೆಲ್ಲ ಸುಧಾರಿಸ್ಕೊಂಡ್ರೆ ಇನ್ನೂ ಕೂಡ ಮುಂದೆ ಬಹಳ ಒಳ್ಳೆಯದಾಗಿ ನಿಮ್ಮ ಹಾಡು ಮೂಡಿ ಬರುತ್ತೆ ಅಂತ ಅಂದ್ಕೋತೀನಿ. ಓಕೆ, ಧನ್ಯವಾದಗಳು. ಜೈ ಜಿನೇಂದ್ರ.
ದ್ವಿತೀಯ ಬಹುಮಾನವನ್ನ ಪಡೆದಂತಹ ತಂಡದವರಿಗೆ ಈಗ ಬಹುಮಾನವನ್ನ ವಿತರಿಸಲಾಗ್ತಾ ಇದೆ. ಎರಡನೇ ಸ್ಥಾನ ಮೈಸೂರು ವಿಭಾಗದವರಿಗೆ ಹೋಗಿದೆ.
ಎಲ್ಲರಿಗೂ ಜೈ ಜಿನೇಂದ್ರ. ಪದ್ಮಿನಿ ಕಾತ್ಯಾಯಿನಿ ಗೌರಿ ಪದ್ಮಿನಿ ಕಾತ್ಯಾಯಿನಿ ಗೌರಿ ರಮಯ ರಸನ ಪದ ಕಮಲ ಮಧುಪನಿತೆ ಅಮರ ವಂದಿಪೆ ನಾಗದೇವತೆ ನಾಗಿನಿ ನಾಗಿನಿ ನಿತ್ಯ ಕಾತ್ಯಾಯನಿ ಗೌರಿ ಫಲನಾಯಕಿ ಪಾರ್ಶ್ವನಾಥರ ಯಕ್ಷಿಣಿ ನಿತ್ಯ ಕಾತ್ಯಾಯನಿ ಗೌರಿ ಫಲನಾಯಕಿ ಪಾರ್ಶ್ವನಾಥರ ಯಕ್ಷಿಣಿ. ಪನ್ನಂಗಧರನ ರಾಣಿ ಪರಮ ಪಾವನ್ಯೆ ಪುಣ್ಯ ಫಲಪ್ರದಾಯಿನಿ ಪನ್ನಂಗವೇಣಿ ಶರ್ವಾಣಿ ಮಧುರವಾಣಿ ಉನ್ನತ ಗುಣದ ಸುಶ್ರೇಣಿ ಎನ್ನ ಮನದ ಅಭಿಮಾನ್ಯ ದೇವತೆ ಸ್ವರ್ಣಗಿರಿಯ ಸಂಪನ್ಯ ಭಾಗ್ಯ ನಿಧಿ ನಿನ್ನ ಮೈಮೇನು ಭಿನ್ನಾನದಲ್ಲಿ ಬನ್ನಿಸಲವನ ಪ್ರಸನ್ನ ವದನಳೆ ನಿತ್ಯ ಕಾತ್ಯಾಯನಿ ಗೌರಿ ಫಲನಾಯಕಿ ಪಾರ್ಶ್ವನಾಥರ ಯಕ್ಷಿಣಿ ನಿತ್ಯ ಕಾತ್ಯಾಯನಿ ಗೌರಿ ಫಲನಾಯಕಿ
ಯಕ್ಷಿಣಿ. ಮುತ್ತಿನ ಪದಕಹಾರ ಮೋಹನ ಸರ ಉತ್ತಮಾಂಗದ ಅಲಂಕಾರ ಜೊತ್ತಾಗಿ ಇಟ್ಟ ಪಂಜರದ ಓಲೆ ವೈಯಾರ ರತ್ನ ಖಚಿತ ದುಂಗುರ. ಛತ್ತೀಸು ಕೋಟಿ ದೇವತೆಗಳು ಪೊಗಳುತ್ತ ಸತ್ತಿಗೆ ಚಾಮರವೆತ್ತಿ ಹಿಡಿಯುತ್ತಿದೆ ಸುತ್ತಲೂ ಆಡುವ ನರ್ತನ ಸಂದನಿ ಎತ್ತಿ ನೋಡಿದರ ದತ್ತೈವಾದ್ಯ ನಿತ್ಯ ಕಾತ್ಯಾಯನಿ ಗೌರಿ ಫಣನಾಯಕಿ ಪಾರ್ಶ್ವನಾಥರ ಯಕ್ಷಿಣಿ. ನಿತ್ಯ ಕಾತ್ಯಾಯನಿ ಗೌರಿ ಫಣನಾಯಕಿ ಪಾರ್ಶ್ವನಾಥರ ಯಕ್ಷಿಣಿ. ರಮಯ ರಸನ ಪದ ಕಮಲ ಮಧುಪನಿತೆ ಅಮರ ವಂದಿಪೆ ನಾಗದೇವತೆ ನಾಗಿಣಿ ನಾಗಿಣಿ ನಿತ್ಯ ಕಾತ್ಯಾಯನಿ ಗೌರಿ ಫಣನಾಯಕಿ ಪಾರ್ಶ್ವನಾಥರ ಯಕ್ಷಿಣಿ ಪಾರ್ಶ್ವನಾಥರ ಯಕ್ಷಿಣಿ ಪಾರ್ಶ್ವನಾಥರ ಯಕ್ಷಿಣಿ.
J nineteen Niranjana ತಂಡ ಬೆಳಗಾವಿ ತೀರ್ಮಾನಕರ ಅಭಿಪ್ರಾಯ.
ಜೋರಾಗಿ ಇನ್ನೊಮ್ಮೆ ಚಪ್ಪಾಳೆ ತಟ್ಟಬೇಕು ಈ ಮಕ್ಕಳಿಗೆ. ಆಲ್ಮೋಸ್ಟ್ ಪರ್ಫೆಕ್ಟ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ ಹಾಡಿದ್ರಿ. ಶ್ರುತಿ ಚೆನ್ನಾಗಿತ್ತು, ತಾಳ ನೀವೇ ಎಲ್ಲ ವಾದ್ಯಗಳು ನುಡಿಸಿದ್ರಿ. ಆಮೇಲೆ ಹಾವಭಾವನೂ ಅಷ್ಟೇ, ಎಷ್ಟಿರಬೇಕೋ ಅಷ್ಟೇ ಇತ್ತು. ಅತಿಯ ಕೆಲವು ಸರಿ ಆ್ಯಕ್ಷನ್ ಜಾಸ್ತಿ ಆಗ್ಬಿಡುತ್ತೆ, ಹಾಗೂ ಇರಲಿಲ್ಲ. ಭಕ್ತಿನೂ ಇತ್ತು, ಅದಕ್ಕೆ ಬೇಕಾದ ಮುಖಭಾವನೂ ಇತ್ತು. ಎಲ್ಲ ಎಲ್ಲ ಪಾಯಿಂಟ್ಸ್ ನಾವೇನು ನೋಡ್ತೀವಿ, ಕೋಆರ್ಡಿನೇಷನ್ನು, ಶ್ರುತಿ, ತಾಳ, ಸಾಹಿತ್ಯ ಉಚ್ಚಾರಣೆ, ಮತ್ತು ಭಕ್ತಿ ಭಾವ ಎಲ್ಲದನ್ನೂ ಚಂದ ಕವರ್ ಮಾಡಿದ್ದೀರ. ಯಾವುದ್ರಲ್ಲೂ ಕಮ್ಮಿ ಆಗಿಲ್ಲ ಅಂತ ನನಗನ್ನಿಸ್ತು. ತುಂಬ ಖುಷಿ ಆಯ್ತು, ತುಂಬ ಚೆನ್ನಾಗಿ ಹಾಡಿದ್ರಿ ಮಕ್ಕಳೇ. Very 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 good.
Thank you ma'am.
ಧನ್ಯವಾದಗಳು.
Thank you ma'am.
ಅಭಿನಂದನೆಗಳು ತೃತೀಯ ಸ್ಥಾನವನ್ನ ಪಡೆದಂತಹ ತಂಡದವರಿಗೆ.
ಚಪ್ಪಾಳೆ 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 ಪ್ಲೀಸ್.
ಜೋರಾದ ಚಪ್ಪಾಳೆ ಬರಬೇಕು ನಮ್ಮ ಈ ಪುಟ್ ಪುಟ್ಟ ಮಕ್ಕಳಿಗೆ. ತುಂಬಾ ಚೆನ್ನಾಗಿ ಹಾಡಿದ್ರು. ಒಂದ್ ಕಡೆ ಈಗಾಗ್ಲೇ ಅವರ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಅದರ ಜೊತೆಗೆ ಅವರು ಎಲ್ಲರನ್ನ ಮಂತ್ರ ಮುಗ್ಧರನ್ನಾಗಿಸುವ ರೀತಿಯಲ್ಲಿ ಹಾಡಿದ್ರು. ತೃತೀಯ ಸ್ಥಾನವನ್ನ ಪಡೆದಿದ್ದಾರೆ. ಅವರಿಗೆ ಈಗ ಇದೇ ವೇದಿಕೆಯಲ್ಲಿ ತೃತೀಯ ಸ್ಥಾನದ ಪ್ರಶಸ್ತಿ ಪ್ರದಾನ ಆಗ್ತಾ ಇದೆ, ಬಹುಮಾನವನ್ನ ನೀಡಲಾಗ್ತಾ ಇದೆ.
ಕುಮಾರ್ ಇಜಾರಿ. ಇದು ಪರವಾಗಿ ಶ್ರುತಾ ಸುಮತಿ ಕುಮಾರ್ ಇಜಾರಿ ದಂಪತಿಗಳು.